ಬ್ರೋ, ಎದಕ್ ಓಡ್ತೀರಾ? ಏನಿಲ್ಲ ಬಾ, ಕ್ವಶನ್ ಏನಿಲ್ಲ, ಪ್ರ್ಯಾಂಕ್ ಅಷ್ಟೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಬ್ರೋ, ಹಾಯ್, ನಿಮ್ಮ ಹೆಸರು?
ನನ್ನ ಹೆಸರು ಅಜಿತ್.
ಬ್ರೋ, ನಿಮ್ಮ ಹೆಸರು? ಸಚಿನ್. ಬ್ರೋ, ಬನ್ನಿ. ಏನಿಲ್ಲ, ಸುಮ್ನೆ ಪ್ರ್ಯಾಂಕ್ ಮಾಡ್ತಿದ್ದೀವಿ. ಮನೆ ಕಾಲ್ ಮಾಡ್ಬಿಟ್ಟು ನನಗೆ ಒಂದ್ ಪರ್ಸ್ ಸಿಕ್ಕಿದೆ, ಅದ್ರ ತುಂಬಾ ದುಡ್ಡು ಇದೆ, ದುಡ್ಡು ಐತೆ ಅಂತ ಹೇಳ್ಬೇಕು. ಮನೇಲಿ ಯಾವ ತರ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಇದನ್ ಮಾಡ್ತಿದ್ವಿ.
ಮನೆ ಕಾಲ್.
ಹಾ, ಕಾಲ್ ಮಾಡಿದ್ರು. ಅಂಜ್ಬೇಡಿ, ಕಾಲ್ ಮಾಡಿ. ಒಂದ್ ಪರ್ಸ್ ಸಿಕ್ಕೈತಿ, ಅದ್ರ ತುಂಬಾ ದುಡ್ಡು ಐತಿ, ಏನ್ ಮಾಡ್ಬೇಕಂತ ಕೇಳ್ಬೇಕು. ಹಾ? ಯಾರಿಗ್ ಬೇಕಾಗುತ್ತೆ? ಇಲ್ಲ, ಮನೆಯವ್ರಿಗೆ ಹಚ್ಬೇಕು.
ನಮ್ಮ ಅಕ್ಕ ಸುಂಟಕ್ಕ.
ಹುಡುಗ ಹಚ್ಚಿದೀಪ. ಅಯ್ಯ, ಅದಕ್ಕೇನ್ ಹಚ್ಚಿದ್ರು ಕೇಳಿ, ಕೇಳಕ್ ಏನಾದ್ರು ಕೇಳು.
ನಮ್ ಸುಂಟಕ್ಕ.
ಹೊಡ್ಸ್ಕೊಂಡ್ರು.
ಹಲೋ ಯಪ್ಪ, ಎಲ್ಲದಿ? ಇಲ್ಲಿ ಬಸ್ ಸ್ಟ್ಯಾಂಡಾಗ ಪರ್ಸ್ ಸಿಕ್ಕೈತಿ ಒಂದ್. ರೊಕ್ಕ ಅದಾವ ಒಂದ್ 10,000 ರೂಪಾಯಿ. 10,000 ರೂಪಾಯಿ ಅದಾವ. ತಗೊಂಡ್ ಇಲ್ಲಿ. ಬ್ಯಾಡ್ ಬಿಡು. ನೋಡು. ಏನ? ಇಲ್ಲೇ ನಮ್ಮ ಊರ ಕಟ್ಲಿ ಬಸ್. ಹಾ ಹಾ, ಆಯ್ತ ಇಲ್ಲಿ.
Okay bro, thanks. Hi. ಏನಿಲ್ಲ ಬ್ರೋ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಯ್ ಯಾರ ಕೊಡ್ತೀರ? ಹಾಯ್ ಕೊಡಲ್ಲ ಅಂತ ನಾನ. ಬ್ರೋ.
ಎದರ್ದೇನ ಎದರ್ದೇನ?
ಏನಿಲ್ಲ, ನಾವೊಂದು ಇದನ್ನ ಜನಕ್ಕೆ ಒಳ್ಳೇದಾಗಲ್ಲ ಅಂತ ಒಂದು ಇದು ಮಾಡ್ತೀನಿ.
ಹಾ.
ಹಾಯ್. ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ನಿಮ್ಮ ಹೆಸರು ಬ್ರೋ?
ಇರಾನ್.
ನಾನೊಂದೀಗ ಕ್ವಶನ್ ಕೇಳ್ತೀನಿ, ಏನಿಲ್ಲ. ಇವಾಗ ನಿಮ್ಮ ಮನೆಗ್ ಕಾಲ್ ಮಾಡಿ, ಯಾರಿಗಾರ ಕಾಲ್ ಮಾಡಿ, ಬೇಕಾದಾರ ಕಾಲ್ ಮಾಡಿ, ನನ್ಗೊಂದು ಪರ್ಸ್ ಸಿಕ್ಕಿದೆ, ಪರ್ಸ್ ತುಂಬಾ ದುಡ್ಡು ಐತಿ, ಇದನ್ನ ಏನ್ ಮಾಡ್ಲಿ ಅಂತ ಕೇಳ್ಬೇಕು ನಿಮ್ ತಾಯಿಯರ್ಗ ಅಥವಾ ನಿಮ್ಮ ಅಪ್ಪರ್ಗೆ. ಆಗತ್ತಾ ಬ್ರೋ?
ಫೋನ್ ಎತ್ತಲ್ಲ ಅವ್ರು.
ಕೇಳಿ ಬ್ರೋ.
ಕೆಲ್ಸಕ್ಕೆ ಹೋಗಿರ್ತಾರಣ್ಣ.
ಒಂದ್ಸಲ ಟ್ರೈ ಮಾಡಕ್ಕಾಗತ್ತಲ್ವ?
ಹೊಡ್ಕೊಂಡಿಡಿ ಬ್ರೋ. ಅನ್ಸ್ಬೇಡಿ ಬ್ರೋ, ಏನಿಲ್ಲ, ಹಂಗೇನಿಲ್ಲ.
ಯಾಕಿಲ್ಲ, ಯಾಕಿಲ್ಲ, ಅವ್ರ ಕೆಲ್ಸಕ್ಕೆ ಇರ್ತಾರ.
ಬ್ರೋ, ನೀ ಕೇಳಿ ಬ್ರೋ, ಏನ್ ಹೇಳ್ತಾರಂತ. ನಮ್ಗೆ ದುಡ್ಡು ಸಿಕ್ಕಿದೆ, ಪರ್ಸ್ ಬಿದ್ದಿದೆ, ದುಡ್ಡು ಸಿಕ್ಕಿದೆ ಅಂತ ಹೇಳಿ.
ಕೇಳಾಕ. ಹೇಳೋ.
ನಮ್ ದೋಸ್ತರಿಗೆ ಹಚ್ತೀನಿ ನೋಡೋಣ.
ಹಾ, ದೋಸ್ತ ಯಾರಿಗಾರ ಹಚ್ಚಿ.
ಪ್ರ್ಯಾಂಕ್ ಬ್ರೋ?
ಹಾ, prank bro.
ಏನ್ ಬ್ರೋ ಚಾನಲ್?
ಹೊಡ್ಕೊಂಡಿಡಿ. ನಂದ Hanamau_vlogs ಅಂತ.
ಎಲ್ಲಿ?
ಒಂದ್ ನಿಮಿಷ.
ಎದ್ರು ಎದ್ರು
ನಾ ಹೇಳ್ತೀನೋ.
ಪರ್ಸ್ ಸಿಕ್ಕೈತೆ ಒಂದ, ರೊಕ್ಕದ ಅದ್ರಾಗ.
ಇರ್ಲ, ಹಾಕೋ ಅಲ್ಲಿ.
ಕರ್ನಲ್ಲಿ.
ನಾ ಏನ್ ಮಾಡ್ಲ? ಫೋನ್ ಚೇಂಜ್ ಮಾಡ ಒಟ್ಟ ಪದಸ್ರಿ.
ಬಾ ಮತ್ತೆ ಗಾಡಿ ಏನಾರ ಬಿಡಿಸ್ತೀನಿ. ಹಾ.
ಅಟ್ ಪುಣ್ಯದ ಮಾಡ.
ಕರ್ನರು.
ಏನಂತ?
ಆಯ್ತು.
ಹಾಯ್, ನಿಮ್ಮ ಹೆಸರು?
ಆನಂದ್.
ನಿಮ್ಮ ಹೆಸರು ಬ್ರೋ?
ಕಿರಣ್.
ಏನಿಲ್ಲ, ಒಂದ್ ಸಣ್ಣ prank ಮಾಡ್ತಿದ್ದೆ ಅಷ್ಟೇ.
ಹಾ.
ಏನಂದ್ರೆ ನನ್ಗೊಂದ್ ಪರ್ಸ್ ಸಿಕ್ಕೈತಿ, ಪರ್ಸ್ ತುಂಬಾ ದುಡ್ಡು ಅಂತ ಮನಿಗ್ ಕಾಲ್ ಮಾಡಿ ಹೇಳ್ಬೇಕು.
ಮನಿಗ್ ಕಾಲ್ ಮಾಡಿ?
ಏನಂತಾರತ್ತ ರೆಸ್ಪಾನ್ಸ್ ನೋಡಿ.
ಮನಿಗೆ ನಮ್ ತಮ್ಮ ಹಚ್ತೀನಿ.
ಯಾರಿಗ್ ಬೇಕಾದ್ರೆ ನಿಮ್ ತಂದೆಯವ್ರಿಗೆ ಹಚ್ಚಿದ್ರು, ನಿಮ್ ತಾಯಿಯವ್ರಿಗೆ ಇಬ್ರು ಇಬ್ರು.
ನಮ್ಮ ಅಪ್ಪನ ಕಡೆ ಫೋನ್ ಇಲ್ಲ.
ನಿಮ್ ತಾಯಿಯರು?
ನಮ್ ತಮ್ಮನ ಕಡೆ ಇದೆ.
ಹಚ್ಚಿ. ಹೊಡ್ಕೊಂಡಿದ್ದೀವಿ.
ಹಲೋ, ಹಲೋ, ಒಂದ್ ಪರ್ಸ್ ಸಿಕ್ಕೈತೆ, ಅದ್ರಾಗ ಪರ್ಸ್ ತುಂಬಾ ರೊಕ್ಕ ಅದಾವ, ಏನ್ ಮಾಡ್ಲಿ?
ಏನ?
ಪರ್ಸ್ ಸಿಕ್ಕೈತೆ ಒಂದ, ಪರ್ಸ್ನಾಗ ರೊಕ್ಕ ಅದಾವ, ರೊಕ್ಕ ಪರ್ಸ್ ತುಂಬಾ ಎಲ್ಲ.
ಯಾರು?
ಯಾರೋ ಆಮೇಲೆ ಸಿಕ್ಕೈತ, ಕೊಟ್ಟು ಬರ್ಲಿ. ಆಯ್ತು ಹಂಗಾರೆ. ಹಾ.
ಏನಂತ ಬ್ರೋ?
ಕೊಟ್ಟು ಬಾ ಅಲ್ಲಿ.
ಓಕೆ ಬ್ರೋ, thanks. ಏನಿಲ್ಲ, ಮನೇಲಿ ಏನ್ ಹೇಳ್ತಾರಂತ ಕೇಳಕ್ ಅಷ್ಟೇ.
ಹಾ, ಹಂಗೆ.
ಇದೇನಾದ್ರು ನಿಮ್ಗೆ ಇಷ್ಟ ಆಯ್ತಾನೆ?
ಇಷ್ಟ ಆಯ್ತು. Thank.